ಇಂದು, ಜಾತಿ ಎಂಬ ಪದವು ಆಗಾಗ್ಗೆ ತಾರತಮ್ಯ, ಅಸಮಾನತೆ ಮತ್ತು ಆಳವಾದ ವಿಭಜನೆಯ ಚಿತ್ರಣಗಳನ್ನು ಪ್ರಚೋದಿಸುತ್ತದೆ. ನೀವು ದಶಕಗಳಿಂದ ಹರಡಿರುವ ದ್ವೇಷದ ಕಥೆಗಳನ್ನು ಕೇಳುತ್ತೀರಿ ಮತ್ತು ಜನರನ್ನು ಪರಸ್ಪರರ ವಿರುದ್ಧ ನಿಲ್ಲಿಸುವ ಸಾಧನವಾಗಿ ಬಳಸುತ್ತೀರಿ. ಆದರೆ ಒಂದು ಕ್ಷಣ ಹಿಂದಿರುಗಿ, ಒಂದು ಸರಳ ಪ್ರಶ್ನೆಯನ್ನು ಕೇಳಿ. ಬಹುಪಾಲು ದೈನಂದಿನ ಜೀವನದಲ್ಲಿ ಕೆಲಸ ಮಾಡುವ ಕುಟುಂಬಗಳಿಗೆ ಜಾತಿ ಎಂಬುದು ಕೇವಲ ಮತ್ತೊಂದು ಪದವಾಗಿದ್ದರೆ ಏನಾಗುತ್ತಿತ್ತು? ಹಿಂದಿನ ಕಾಲದಲ್ಲಿ ಭಾರತೀಯ ಉಪಖಂಡದಾದ್ಯಂತ ಸಮುದಾಯಗಳು ತಮ್ಮ ಉದ್ಯೋಗಗಳಿಂದ ಪರಿಚಿತವಾಗಿದ್ದವು. ಇಂದು ನಾವು ಹೇಗೆ ಮಾತನಾಡುತ್ತೇವೆ ಎಂಬುದನ್ನು ಯೋಚಿಸಿಃ ಲೆಕ್ಕಪರಿಶೋಧಕರು, ಸಾಫ್ಟ್‌ವೇರ್ ಎಂಜಿನಿಯರ್ಗಳು, ಪರೀಕ್ಷಾ ಎಂಜಿನಿಯರ್ಗಳು, ಎಐ ಎಂಜಿನಿಯರ್ಗಳು, ಸೇಲ್ಸ್ ಮ್ಯಾನ್, ಬಾಣಸಿಗರು, ಆಭರಣ ತಯಾರಕರು, ಕೊಳಾಯಿಗಾರರು, ವೈದ್ಯರು, ಶಸ್ತ್ರಚಿಕಿತ್ಸಕರು. ಇವು ಜನರು ಆಯ್ಕೆ ಮಾಡುವ, ಕಲಿಯುವ ಮತ್ತು ಮುಂದುವರಿಸುವ ಪಾತ್ರಗಳಾಗಿವೆ. ಕೆಲಸದ ಹೆಸರು ಜನರಿಗೆ ಒಬ್ಬರನ್ನೊಬ್ಬರು ಹುಡುಕಲು, ಅಪ್ರೆಂಟಿಸ್‌ಗಳಿಗೆ ತರಬೇತಿ ನೀಡಲು ಮತ್ತು ಸಮಾಜಕ್ಕೆ ಸೇವೆ ಸಲ್ಲಿಸಲು ಸಹಾಯ ಮಾಡುತ್ತದೆ. ವೈದ್ಯರು ಮತ್ತು ಎಂಜಿನಿಯರ್ಗಳು ಹಕ್ಕುಗಳು ಮತ್ತು ಘನತೆಯಲ್ಲಿ ಸಮಾನರು. ಅವರು ವಿಭಿನ್ನ ಕೌಶಲ್ಯಗಳನ್ನು ಆಯ್ಕೆ ಮಾಡಿಕೊಂಡಿದ್ದರಿಂದ ನಾವು ಇಬ್ಬರ ನಡುವೆ ಕೋಪವನ್ನು ಕಾಣುವುದಿಲ್ಲ. ಕೆಲಸವೇ ಕೆಲಸ ಮತ್ತು ಸಮಾಜಕ್ಕೆ ಪ್ರತಿಯೊಂದು ಕರಕುಶಲತೆಯ ಅಗತ್ಯವಿರುತ್ತದೆ. ನಾವು ಅದನ್ನು ನೆನಪಿಸಿಕೊಂಡಾಗ ಲೇಬಲ್‌ಗಳು ತಮ್ಮ ಚುಚ್ಚುಮದ್ದನ್ನು ಕಳೆದುಕೊಳ್ಳುತ್ತವೆ. ಕುಟುಂಬಗಳು ಆಗಾಗ್ಗೆ ತಮ್ಮ ಮಕ್ಕಳನ್ನು ಅವರ ಹೆಜ್ಜೆಗಳನ್ನು ಅನುಸರಿಸುವಂತೆ ನೋಡಿಕೊಳ್ಳುತ್ತವೆ. ನೀವು ಇದನ್ನು ಎಲ್ಲೆಡೆ ನೋಡಬಹುದುಃ ಉದ್ಯಮಿಗಳ ಮುಂದಿನ ಪೀಳಿಗೆಯು ವ್ಯವಹಾರಗಳನ್ನು ಪ್ರಾರಂಭಿಸುವುದು ಅಥವಾ ವೈದ್ಯರ ಮಕ್ಕಳು ವೈದ್ಯರಾಗುವುದು ಮತ್ತು ವೈದ್ಯರನ್ನು ಮದುವೆಯಾಗುವುದು. ಇದು ಸಹಜವೆನಿಸುತ್ತದೆ, ಏಕೆಂದರೆ ಕೌಶಲ್ಯಗಳು ಜಾಲಗಳು ಮತ್ತು ಉಪಕರಣಗಳು ಕುಟುಂಬಗಳಲ್ಲಿ ವಾಸಿಸುತ್ತವೆ. ಪರಿಣತಿಯನ್ನು ಕಾಲಾನಂತರದಲ್ಲಿ ಅಕ್ಕಪಕ್ಕದಲ್ಲಿ ನಿರ್ಮಿಸಲಾಗಿದೆ. ನೂರಾರು ವರ್ಷಗಳ ಹಿಂದೆ ಅನೇಕ ಸಮುದಾಯಗಳು ಇದೇ ರೀತಿ ಮಾಡಿದ್ದವು. ಜನರು ತಮ್ಮ ಮಕ್ಕಳನ್ನು ಒಂದೇ ಉದ್ಯೋಗದಲ್ಲಿ ಇಟ್ಟುಕೊಳ್ಳಲು ಮತ್ತು ಅದರೊಳಗೆ ಮದುವೆಯಾಗಲು ಆರಾಮದಾಯಕವಾಗಿದ್ದರು. ಇದು ವ್ಯಾಪಾರ ರಹಸ್ಯಗಳನ್ನು ರಕ್ಷಿಸಿತು, ಸ್ಥಿರವಾದ ತರಬೇತಿಯನ್ನು ಖಾತ್ರಿಪಡಿಸಿತು ಮತ್ತು ಖರೀದಿದಾರರು ಮತ್ತು ಪೋಷಕರಿಗೆ ವಿಶ್ವಾಸವನ್ನು ಸೃಷ್ಟಿಸಿತು. ಇವು ಬೇರೆ ಯುಗದ ಪ್ರಾಯೋಗಿಕ ವ್ಯವಸ್ಥೆಗಳಾಗಿದ್ದವು. ಆದ್ದರಿಂದ ವಾಸ್ತವವನ್ನು ಕೆಲಸ ಮತ್ತು ಕಲಿಕೆಯಾಗಿ ನೋಡಿದಾಗ, ಅದು ಸಾಮಾನ್ಯ ಮತ್ತು ನಿರುಪದ್ರವವಾಗಿರಬಹುದು. ಈ ಹಿಂದೆ ಎಲ್ಲೆಡೆ ಎಲ್ಲಾ ಸಮಾಜಗಳಲ್ಲಿ, ಪ್ರದೇಶಗಳಲ್ಲಿ, ಧರ್ಮಗಳಲ್ಲಿ ಯಾವುದೂ ಕೆಟ್ಟದ್ದಲ್ಲ ಎಂದು ಯಾರೂ ಹೇಳುತ್ತಿಲ್ಲ. ಪ್ರತಿಯೊಂದು ಕೌಶಲ್ಯದ ಘನತೆಯನ್ನು ಗೌರವಿಸುವಾಗ ತಪ್ಪನ್ನು ಸರಿಪಡಿಸುವುದರಿಂದ ಪ್ರಗತಿಯು ಬರುತ್ತದೆ. ಆ ಸಮತೋಲನವು ಸಮುದಾಯಗಳು ಹೇಗೆ ಬೆಳೆಯುತ್ತವೆ ಎಂಬುದಾಗಿದೆ. ಇದನ್ನು ಊಹಿಸಿಕೊಳ್ಳಿ: ಇಂದಿನಿಂದ ಕೆಲವು ನೂರು ವರ್ಷಗಳ ನಂತರ. ವೈದ್ಯರು ತಾವು ಎಂಜಿನಿಯರ್ಗಳಿಗಿಂತ ಶ್ರೇಷ್ಠರೆಂದು ಭಾವಿಸುತ್ತಾರೆ ಎಂದು ಯಾರೋ ಜನರಿಗೆ ಹೇಳುತ್ತಾರೆ. ಎಂಜಿನಿಯರ್ಗಳನ್ನು ತಲೆಮಾರುಗಳಿಂದ ನಿರ್ಲಕ್ಷಿಸಲಾಗುತ್ತಿತ್ತು ಮತ್ತು ಅವರು ವೈದ್ಯರನ್ನು ದ್ವೇಷಿಸಬೇಕು ಎಂದು ಅವರು ಪುನರಾವರ್ತಿಸುತ್ತಾರೆ. ಅವರು ಅನುಯಾಯಿಗಳನ್ನು ನೇಮಿಸಿಕೊಳ್ಳುತ್ತಾರೆ, ಕೋಪವನ್ನು ಹುಟ್ಟುಹಾಕುತ್ತಾರೆ ಮತ್ತು ಜನರನ್ನು ಕಲಿಯುವ ಬದಲು ಹೋರಾಡಲು ಹೋರಾಡಲು ಪ್ರೇರೇಪಿಸುತ್ತಾರೆ. ಎಂಜಿನಿಯರ್ಗಳು ತಮ್ಮ ಕಲೆಯ ಮೇಲೆ ಗಮನ ಕೇಂದ್ರೀಕರಿಸುವುದನ್ನು ನಿಲ್ಲಿಸುತ್ತಾರೆ. ವೈದ್ಯರು ತಮ್ಮ ನೆರೆಹೊರೆಯವರನ್ನು ನಂಬುವುದನ್ನು ನಿಲ್ಲಿಸುತ್ತಾರೆ. ಕೌಶಲ್ಯವು ಕ್ಷೀಣಿಸುತ್ತದೆ, ಸೇವೆಗಳು ಮುರಿಯುತ್ತವೆ ಮತ್ತು ಅವ್ಯವಸ್ಥೆಯಲ್ಲಿ ಕೆಲವು ಗುಪ್ತ ಕೈಗಳು ಅಧಿಕಾರ ಮತ್ತು ಸಂಪತ್ತನ್ನು ಗಳಿಸುತ್ತವೆ. ಕೊನೆಗೆ ಇಡೀ ಸಮಾಜವೇ ಸಂಕಷ್ಟಕ್ಕೆ ಸಿಲುಕುತ್ತದೆ. ಇಂದು ನಾವು ಗಮನಿಸಬೇಕಾದ ಮಾದರಿ ಇದಲ್ಲವೇ? ಹೊಸ ಗುರುತುಗಳು ಮತ್ತು ಹಳೆಯ ಗಾಯಗಳನ್ನು ವಿಭಜಿಸಲು ಬಳಸಿದಾಗ ಎಲ್ಲರೂ ಕಳೆದುಕೊಳ್ಳುತ್ತಾರೆ. ನಮ್ಮ ಶಕ್ತಿಯು ಒಟ್ಟಾಗಿ ಕೆಲಸ ಮಾಡುವುದಾಗಿದೆ, ಒಬ್ಬರನ್ನೊಬ್ಬರು ಕೆಳಮಟ್ಟಕ್ಕಿಳಿಸುವುದಲ್ಲ. ಒಗ್ಗಟ್ಟು ಅಗತ್ಯವಾಗಿದೆ. ಇಲ್ಲಿ ಅದರ ಹೃದಯವಿದೆ. ಕೆಲಸವನ್ನು ಯುದ್ಧವಾಗಿ ಪರಿವರ್ತಿಸುವ ಕಥೆಗಳ ಮೂಲಕ ನಮ್ಮನ್ನು ವಿಭಜಿಸಲು ಯಾರೂ ಬಿಡಬೇಡಿ. ಕುಶಲತೆಯಿಂದ ನೋಡಿ ಮತ್ತು ಪ್ರತಿಯೊಬ್ಬ ವ್ಯಕ್ತಿಯನ್ನು ಮೊದಲು ಮನುಷ್ಯನಾಗಿ, ನಂತರ ಸಹ ವೃತ್ತಿಪರರಾಗಿ ಭೇಟಿ ಮಾಡಿ. ಸಮಾನ ಹಕ್ಕುಗಳು, ಸಮಾನ ಗೌರವ, ಹಂಚಿಕೆಯ ಪ್ರಗತಿ. ದೈನಂದಿನ ಜೀವನದಲ್ಲಿ ಶಬ್ದಕ್ಕಿಂತ ಸ್ಪಷ್ಟತೆಯನ್ನು ಆರಿಸಿಕೊಳ್ಳಿ. ನಿಮ್ಮ ಕಲೆಯನ್ನು ಕಲಿಯಿರಿ, ಇತರರು ತಮ್ಮ ಕಲೆಯನ್ನು ಕಲಿಯಲು ಸಹಾಯ ಮಾಡಿ ಮತ್ತು ಜನರನ್ನು ಸಾಮರ್ಥ್ಯ ಮತ್ತು ಪಾತ್ರದಿಂದ ನಿರ್ಣಯಿಸಿ, ಲೇಬಲ್ಗಳಿಂದಲ್ಲ. ಕುಟುಂಬಗಳು ಮತ್ತು ವ್ಯಾಪಾರಗಳ ನಡುವೆ ಸೇತುವೆಗಳನ್ನು ನಿರ್ಮಿಸಿ. ನಿಮ್ಮ ಜೀವನ ಮತ್ತು ನಡವಳಿಕೆಯನ್ನು ಸುಧಾರಿಸುವ ಜವಾಬ್ದಾರಿಯನ್ನು ಅನುಭವಿಸಿ ಮತ್ತು ಬೇರೆಯವರ ಆಟದಲ್ಲಿ ಪ್ಯಾದೆ ಆಗಲು ಬ್ರೈನ್‌ವಾಶ್ ಆಗಬೇಡಿ. ಇದು ಪ್ರತಿಧ್ವನಿಸುತ್ತಿದ್ದರೆ, ನಿಮ್ಮ ಕುಟುಂಬದ ಕೌಶಲ್ಯಗಳ ಕಥೆಯನ್ನು ಹಂಚಿಕೊಳ್ಳಿ. ನೀವು ವಾಸಿಸುವ ಸ್ಥಳದಲ್ಲಿ ಕೆಲಸದ ಘನತೆಯನ್ನು ಜೀವಂತವಾಗಿಡುವ ಒಂದು ಅಭ್ಯಾಸದೊಂದಿಗೆ ಜನರನ್ನು ಒಗ್ಗೂಡಿಸುವ ಹೆಚ್ಚು ತಳಮಟ್ಟದ ಕಥೆಗಳಿಗೆ ಲೈಕ್ ಮಾಡಿ ಮತ್ತು ಚಂದಾದಾರರಾಗಿ. ನಾವು ಎಲ್ಲರಿಗೂ ಬುದ್ಧಿವಂತಿಕೆ, ಏಕತೆ ಮತ್ತು ಉತ್ತಮ ಮಾನದಂಡಗಳನ್ನು ಆಯ್ಕೆ ಮಾಡೋಣ.